Hi friends, video start ಆಗುವುದಕ್ಕೆ ಮುಂಚೆ ನಮ್ಮ S K one two zero eight studio channel subscribe, like ಮತ್ತು ಶೇರ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟವಾದರೆ ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. Story written by S K one two zero eight studio. Enjoy!
ಒಂದು ಚಿಕ್ಕ ಹಳ್ಳಿ, ಪಕ್ಕದಲ್ಲೇ ಕಾಡು, ಮಂಜು ಮುಸುಕಿದ ಮಾರ್ಗಗಳು, ಹಳೆಯ ಮಣ್ಣಿನ ಮನೆಗಳು. ಆ ಊರಿನ ಕೊನೆಯಲ್ಲಿ ಒಬ್ಬ ಅಜ್ಜಿ ವಾಸಿಸುತ್ತಾಳೆ. ಅವಳಿಗೆ ಒಂದೇ ಒಂದು ಮಗಳು, ಲಕ್ಷ್ಮಿ. ಇಪ್ಪತ್ತೊಂದು ವರ್ಷದ ಸುಂದರ, ವಿನಯಶೀಲ ಹುಡುಗಿ. ಅವಳ ಹೃದಯದಲ್ಲಿ ಒಂದು ಭಕ್ತಿಯ ಅಲೆ. ಪ್ರತಿ ಸಂಜೆ ಅವಳು ಪಕ್ಕದ ಊರಿನ ರಾಮನ ದೇವಾಲಯಕ್ಕೆ ಹೋಗಿ ದೀಪ ಹಚ್ಚಿ ಬರುವುದೇ ಅವಳ ರೂಢಿ. ಮನೆಯಿಂದ ದೇವಾಲಯದವರೆಗೆ ಕಾಡಿನ ದಾರಿಯೇ ಇರ್ತಿತ್ತು. ಆದರೆ ಅವಳ ಮನಸ್ಸಿನಲ್ಲಿ ಭಯಕ್ಕಿಂತ ಹೆಚ್ಚು ಭಕ್ತಿ ಇತ್ತು. ದೀಪದ ಬೆಳಕು ಕೈಯಲ್ಲಿ ಹಿಡಿದು ಶ್ರೀರಾಮ ಜಯರಾಮ ಜಯ ಜಯ ರಾಮ ಎಂಬ ಜಪದೊಂದಿಗೆ ಅವಳು ಪ್ರತಿ ಸಂಜೆ ದೇವಾಲಯಕ್ಕೆ ನಡೆಯುತ್ತಲೇ ಹೋಗುತ್ತಿದ್ದಳು. ಒಂದು ದಿನ ಆಕಾಶದಲ್ಲಿ ಮೋಡಗಳು ಗಟ್ಟಿ, ಹಕ್ಕಿಗಳ ಚಿಲಿಪಿಲಿ ನಿಂತಿತ್ತು. ಸಂಜೆ ಹೊತ್ತು ಅವಳು ಎಂದಿನಂತೆ ದೀಪ ಹಚ್ಚಿ ವಾಪಸ್ಸು ಬರುತ್ತಿದ್ದಾಳೆ. ಅಷ್ಟರಲ್ಲಿ ಕಾಡಿನ ಒಳಗಿನಿಂದ ಸಿಂಹದ ಘರ್ಜನೆಯ ಶಬ್ದ ಕೇಳಿಸುತ್ತದೆ. ಹೆದರಿದ ಅವಳು ತಪ್ಪು ದಾರಿಯತ್ತ ಓಡುತ್ತಾಳೆ. ಕತ್ತಲಲ್ಲಿ ದಾರಿಯೇ ಕಾಣದಂತಾಗುತ್ತದೆ. ತೀವ್ರ ಮಳೆ ಶುರುವಾಗುತ್ತದೆ. ದಾರಿ ತಪ್ಪಿದ ಲಕ್ಷ್ಮಿ ಕೊನೆಗೆ ಒಂದು ದೊಡ್ಡ ಮರದ ಕೆಳಗೆ ನಿಂತು ಕಂಗಾಲಾಗುತ್ತಾಳೆ. ಹೃದಯದಲ್ಲಿ ಒಂದೇ ನಂಬಿಕೆ, ರಾಮನೇ ಕಾಪಾಡು. ಅವಳು ಕೈಯಲ್ಲಿ ಇರುವ ದೀಪ ಆರಿಸಿದ ಮೇಲೆ ಕತ್ತಲಲ್ಲಿ ಕಣ್ಣೀರಿನಿಂದ ರಾಮ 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 ಎಂದು ಜಪ ಮಾಡುತ್ತಾ ನಿಧಾನವಾಗಿ ಮಲಗುತ್ತಾಳೆ. ಅಷ್ಟರಲ್ಲಿ ಕಾಡಿನ ಪಕ್ಕದ ಹಾದಿಯಲ್ಲಿ ನಾಲ್ಕು ಜನ ರೌಡಿಗಳು ಮದ್ಯಪಾನ ಮಾಡಿ ಉಬ್ಬರದಿಂದ ಬರುತ್ತಿದ್ದರು. ಅವಳ ಧ್ವನಿ ಕೇಳಿ ಅವರು ಹತ್ತಿರಕ್ಕೆ ಬರುತ್ತಾರೆ. ದೀಪದ ಬೆಳಕಿಲ್ಲದ ಕತ್ತಲಲ್ಲಿ ಅವಳು ಒಂಟಿಯಾಗಿರುವುದನ್ನು ನೋಡಿ ಕೆಟ್ಟ ಉದ್ದೇಶದಿಂದ ಮುನ್ನಡೆಸುತ್ತಾರೆ. ಆ ನಾಲ್ವರು ಅವಳ ಮೇಲೆ ದಾಳಿ ಮಾಡಲು ಪ್ರಯತ್ನಿಸುತ್ತಾರೆ. ಆದರೆ ಒಂದು ವಿಚಿತ್ರ ಶಕ್ತಿ ಅವರ ದೇಹವನ್ನು ತಳ್ಳಿಬಿಡುತ್ತದೆ. ಅವರು ಮತ್ತೆ ಪ್ರಯತ್ನಿಸುತ್ತಾರೆ, ಪ್ರಯೋಜನವಿಲ್ಲ.
ಅವರ ಕೈ ಕಾಲುಗಳು ಮಾಯವಾಗಿ ಕಟ್ಟು ಬಿದ್ದಂತಾಗುತ್ತದೆ. ಕೋಪದಿಂದ ಒಬ್ಬ ಕಲ್ಲು ಎಸೆದಾಗ ಅದು ತಿರುಗಿ ಅವರ ತಲೆಯ ಮೇಲೆ ಬಡಿದು ಬೀಳುತ್ತದೆ. ಮತ್ತೊಬ್ಬನು ದೊಡ್ಡ ಕಲ್ಲು ಎಸೆದಾಗ ಅದು ವಾಯುವಲ್ಲಿ ತಿರುಗಿ ಅವರ ಕಡೆ ಬಂದು ಬಡಿದು ಬಿಡುತ್ತದೆ. ಅವರು ಬಿದ್ದೇ ಹೋದರು. ಭಯಗೊಂಡು ನಡುಗುತ್ತಾ ಅಲ್ಲಿ ಭೂತ ಇದೆ ಎಂದು ಕೂಗಿ ಓಡುತ್ತಾರೆ. ಅವರ ಕೂಗನ್ನು ಕೇಳಿ ಕಾಡಿನ ಒಳಗೆ ಇದ್ದ ಒಬ್ಬ ಋಷಿಮುನಿ ಅಲ್ಲಿ ಬರುತ್ತಾನೆ. ಅವರು ಶಾಂತ ಮನಸ್ಸಿನಿಂದ ಆ ದಿಕ್ಕಿನಲ್ಲಿ ನಡೆಯುತ್ತಾ ಬಂದಾಗ ಮರದ ಕೆಳಗೆ ಒಂದು ಹುಡುಗಿ ಮಲಗಿರುವುದು ಕಾಣುತ್ತದೆ. ಕೈಯಲ್ಲಿ ರಾಮನ ಫೋಟೋ ಹಿಡಿದಿದ್ದಾಳೆ. ಆ ಫೋಟೋದ ಮೇಲೆ ಮಳೆ ಬಿದ್ದರೂ ಒಣಗಿದ ಹಾಗೆ ಇತ್ತು. ಋಷಿಮುನಿ ಕಣ್ಣು ಮುಚ್ಚಿ ದಿವ್ಯ ದೃಷ್ಟಿಯಿಂದ ನೋಡುವಾಗ ಆ ಹುಡುಗಿಯ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ಧ್ಯಾನದಲ್ಲೇ ಕುಳಿತಿದ್ದಾನೆ. ಅವನ ಬಾಲ ಹುಡುಗಿಯನ್ನು ಸುತ್ತಿ ವಲಯದಂತೆ ಕಾವಲು ಕಾಯುತ್ತಿದೆ. ಅವನ ಕಣ್ಣುಗಳು ಉರಿಯುತ್ತಿರುವ ಅಗ್ನಿಯಂತೆ, ಆದರೆ ಮುಖ ಶಾಂತ.
ಋಷಿ ತಲೆ ತಗ್ಗಿಸಿ ಪ್ರಣಾಮ ಮಾಡುತ್ತಾನೆ. ಇದು ರಾಮನ ಭಕ್ತಿಯ ಶಕ್ತಿ. ಇದು ಆಂಜನೇಯನ ಕಾವಲು.
ಬೆಳಗಿನ ಸೂರ್ಯೋದಯದ ಸಮಯದಲ್ಲಿ ಲಕ್ಷ್ಮಿ ಎಚ್ಚರವಾಗುತ್ತಾಳೆ. ಅವಳ ಮುಂದೆ ಹೂವಿನ ಮಳೆಯು ಸುರಿಯುತ್ತದೆ. ಮರದ ಎಲೆಗಳ ನಡುವೆ ರಾಮನ ನಾಮದ ಧ್ವನಿ ಹರಡುತ್ತದೆ. ಋಷಿಮುನಿ ನಗುತ್ತಾ ಹೇಳುತ್ತಾರೆ, ನಿನ್ನ ಭಕ್ತಿಯೇ ನಿನ್ನ ಭಕ್ತಿಯೇ ನಿನ್ನ ರಕ್ಷಣೆಯಾಗಿದೆ. ರಾಮನ ದಾಸನಾದ ಆಂಜನೇಯ ಸ್ವಾಮಿ ನಿನ್ನನ್ನು ಕಾಪಾಡಿದ್ದಾನೆ. ಲಕ್ಷ್ಮಿ ಕಣ್ಣೀರಿನಿಂದ ಕೈ ಜೋಡಿಸಿ ಆಕಾಶದತ್ತ ನೋಡುತ್ತಾಳೆ. ಜೈ ಶ್ರೀರಾಮ. ಆಂಜನೇಯನ ಕಾವಲು ಎಂದೆಂದಿಗೂ ಇರಲಿ.
ಇಂತಹ ಮತ್ತಷ್ಟು ವಿಡಿಯೋಗಳಿಗೆ S K one two eight studio channel subscribe ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.